Hi, good morning, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ. ಬೆಳಿಗ್ಗೆ ಬೇಗ ಎದ್ದು ಹಳ್ಳಿ ಇರಲಿ ಸಿಟಿ ಇರಲಿ ಯಾವ್ಯಾವ ಕೆಲಸಗಳು ಮಾಡಬೇಕು ಅವೆಲ್ಲ ಮಾಡಿ ಮುಗಿಸ್ಲೇಬೇಕು. ಹಾಗೆ ನಮ್ಮ ಹೂವಿನ ಗಿಡದ ಹತ್ರ ಬಂದು ಹೂಗಳನ್ನೆಲ್ಲ ಮಾತಾಡಿಸ್ಕೊಂಡು ಅಮ್ಮ ಸಗಣಿ ಎಲ್ಲ ತುಂಬಿಟ್ಟಿದ್ರು. ನಾನು ಅದನ್ನು ತಿಪ್ಪೆಗೆ ತಗೊಂಡೋಗಿ ಹಾಕಿ ಬಂದೆ. ಹಾಗೆ ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡಿ, ಡೈಲಿ ಕೆಲಸ ಇದ್ದೇ ಇರುತ್ತೆ, ರೆಗ್ಯುಲರ್ ಇದಿಲ್ಲ ಅಂತ ಏನಿಲ್ಲ. ದನ ಕರುಗಳು ಅಂತ ಇದ್ದಿದ ಮೇಲೆ ಆ ಕೆಲಸಗಳೆಲ್ಲ ಮಾಡಲೇಬೇಕು. ಆ ಕೆಲಸ ಮಾಡಲಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ಮೂಕ ಪ್ರಾಣಿಗಳಲ್ವಾ, ನಮ್ಮನ್ನೇ ನಂಬಿರ್ತವೆ. ಮೊದಲು ಅವನ್ನ ನೋಡ್ಕೋಬೇಕು ಫಸ್ಟು. ನಾವಾದರೆ ಹೊಟ್ಟೆ ಹಸ್ತಿದೆ ಊಟ ಹಾಕಿ ಅಂತ ಕೇಳ್ತೀವಿ, ಅವು ಯಾರನ್ನು ಕೇಳ್ತವೆ, ನಮ್ಮನ್ನೇ ನಂಬಿರ್ತವೆ. ಹಾಗಾಗಿ ಆ ಕೆಲಸನೇ ಫಸ್ಟ್ ಮಾಡೋದು. ಈ ಕಡೆನೂ ಬಾಗಿಲಿಗೆ ನೀರು ಹಾಕಿ ಸ್ವಲ್ಪ ಬಾಗಿಲಿಗೆ ಹೂವಿಟ್ಟು, ಎರಡು ಕಡೆ ಬಾಗಿಲು, ಆ ಕಡೆನೂ ಇದೆ ಈ ಕಡೆನೂ ಇದೆ. ಆ ಕಡೆಯಿಂದ ಬರ್ತಾರೆ ಎಲ್ಲರೂ, ಹಂಗಾಗಿ ಅದನ್ನೇ ಫಸ್ಟು ಬಾಗಿಲಿಗೆಲ್ಲ ನೀರು ಹಾಕ್ಕೊಬಿಡ್ತೀವಿ. ಆಮೇಲೆ ಇದು ಇಲ್ಲಿ ಈ ಕಡೆ ಸುಮ್ಮನೆ ಒಂದು ರಂಗೋಲಿ ಬಿಟ್ಟಿದ್ದೀನಿ. ಈ ಕಡೆ ಏನು ರಂಗೋಲಿ ನಾನು ಹಾಕೋಕ್ಕೋಗಲ್ಲ, ಪೇಂಟಲ್ಲೇ ಬಿಟ್ಟಿರೋದು. ಆಚೆ ಕಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಒಳಗಡೆ ಬಂದೆ. ರಾತ್ರಿನೇ ತೊಳೆದಿರೋ ಪಾತ್ರೆನೆಲ್ಲ ತೆಗೆದಿಟ್ಟೆ. ರಾತ್ರಿನೇ ಎಲ್ಲ ಪಾತ್ರೆ ತೊಳ್ಕೊಬಿಡ್ತೀನಿ, ಯಾವುದು ಬಿಟ್ಕೊಂಡಿರಲ್ಲ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಹೊಡ್ಕೊಂಡು ಹಾಲು ನೋಡಿ ಎಷ್ಟು ಗಲೀಜಾಗಿದೆ. ನನ್ನ ಮಗ ಇದ್ರಂತೂ ಡೈಲಿ ಏನು ಎಲ್ಲ ತೆಗೆದಿಟ್ಟಿರ್ತಾನೆ. ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಬಟ್ಟೆ ಮಡ್ಚಿಟ್ಟಿರೋವು ಇದ್ದು ಅವನ್ನೂ ತೆಗೆದಿಟ್ಕೊಂಡೆ. ಹಾಗೆ ಜೀರಿಗೆ ಪೌಡ್ರಿಗೆ ಬಿಸಿನೀರು ಹಾಕ್ಕೊಂಡು ಕುಡಿದೆ. ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ ನಾನು ಇದನ್ನು. ಹಾಗೆ ಅಪ್ಪಾಜಿಗೆ ಜೀನಿ ಮಾಡಿಕೊಟ್ಟೆ. ಇದನ್ನ ನಾನು ಡೈಲಿ ಅವ್ರಿಗೆ ಮಾಡಿಕೊಡ್ತೀನಿ. ಸುಸ್ತು, ಸೋಲು, ಬೇಗ ಹೊಟ್ಟೆ ಹಶ್ವಾಗಲ್ಲ, ಇದನ್ನೆಲ್ಲ ಕುಡಿಬೋದು. ಯಾವ ವಯಸ್ಸವರಾದ್ರು ಕುಡಿಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನಾನು ಒಂದು ಪ್ಯಾಕೆಟ್ ಜೀನಿ ಪೌಡ್ರಿಗೆ ಸ್ವಲ್ಪ ಅರ್ಧ ಕೆಜಿ ರಾಗಿ ಹಿಟ್ಟು ಎಲ್ಲ ಮನೆಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಮೆಂತ್ಯ ಪುಡಿ, ರಾಗಿ ಹಿಟ್ಟು, ನೆನ್ನೆ ಹೇಳ್ದಂಗೆ ನುಗ್ಗೆ ಸೊಪ್ಪಿನ ಪೌಡ್ರು, ಕರ್ಬೇವಿನ ಸೊಪ್ಪಿನ ಪೌಡ್ರು, ಆಮೇಲೆ ಮುಟ್ರು ಮುನಿ ಅಂತ ಸೊಪ್ಪು ಬರುತ್ತೆ, ಆ ಪೌಡ್ರನ್ನು, ಆ ಎಲೆನೂ ಪೌಡ್ರು ಮಾಡಿ ಹಾಕಿರ್ತೀನಿ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಶುಗರ್ಗೆಲ್ಲ ಒಳ್ಳೆಯದದು. ನೆನ್ನೆ ಮೇವು ಕುಯ್ದು ಕುಡ್ಲೆಲ್ಲ ಹಾಕ್ಬಿಟ್ಟಿದ್ದೆ, ಅದನ್ನು ಹುಡುಕ್ತಾ ಇದ್ದೆ, ಕೊನೆಗೂ ಸಿಕ್ತು. ಹಾಗೆ ದನಗಳಿಗೆಲ್ಲ ಸ್ವಲ್ಪ ಮೇವು ಕುಯ್ದಾಕ್ತೆ. ಆಚೆ ಕಡೆ ಇಟ್ಕೊಂಡೋಗಿರಲಿಲ್ಲ ಹೊಲಕ್ಕೆ ಇವತ್ತು, ಇಲ್ಲೇ ಮನೆ ಹತ್ರನೇ ಕಟ್ಟಿದ್ದು. ಮಳೆ ಬರಂಗಿತ್ತು ವೆದರ್ ಮಧ್ಯಾಹ್ನಕ್ಕೆ.
ನನ್ನ ಮಗನ ಅಂಗನವಾಡಿಗೆ ಹೊರಟಿದ್ದ. ತುಂಬ ಏನೇನೋ ತರಲೆ ಮಾತಾಡ್ತಿದ್ದ, ಆಡ್ಕೊಳ್ತಿದ್ದ. ಮೊಬೈಲ್ ತೋರಿಸ್ತಿದ್ದಂಗೆ ಅವ್ನು ಫೋಟೋಗೆ ನಿಂತ್ಕೊಬಿಡ್ತಾನೆ, ಯಾವ್ದು ಹೆಂಗೆ ಇರಲಿ ಒಟ್ಟು ಅವ್ನು ಫೋಟೋ ತೆಗಿಬೇಕಷ್ಟೆ. ನಾನು ಹಾಯ್ ಮಾಡು ಅಂತ ಹೇಳ್ತಿದ್ದೆ, ಅವನು ಹಾಯ್ ಮಾಡಿ I love you ಅಂತ ಹೇಳ್ತಿದ್ದ. ಅಮ್ಮ ತಿಂಡಿ ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಇವತ್ತು ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು, ಸೊ ಜನ ಬಂದಿದ್ದರು. ಅವರಿಗೂ ತಿಂಡಿ ತೊಗೊಂಡೋಗೋದಿತ್ತು, ಮಧ್ಯಾಹ್ನಕ್ಕೆ ಊಟನೂ ಇತ್ತು. ನಾನೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಹೊರಟೆ. ಒಂದು 5-6 ಜನ ಬಂದಿದ್ದರು. ಅವು ಹುಡುಗರಿಗೆಲ್ಲ ತಿಂಡಿ ಕೊಟ್ಟು ಹಾಗೆ ನಮ್ಮ ತೋಟದ ಹತ್ರ ಬಂದು ಶುಂಠಿ ಹಾಕಿರೋದ್ರ ಹತ್ರ ನಾನು ನನ್ನ ತಂಗಿ ಇಬ್ಬರು ಶುಂಠಿ ಹೇಗಿದೆ ಅಂತ ನೋಡ್ತಾ ಇದ್ದು. ಈ ಸಲ ಅಷ್ಟೇನು ಚೆನ್ನಾಗಿಲ್ಲ, ಓಕೆ ಓಕೆ. ಇದು ನಮ್ಮ ಹೊಲದಲ್ಲೇ ಬೆಳೆದಿರೋದು ಹೂವು, ಏನು ಹೂವು ಅಂತ ಗೊತ್ತಿಲ್ಲ, ಚೆನ್ನಾಗಿದೆ. ಇದೊಂದೇ ತೋಟಕ್ಕೆಲ್ಲ ಇದೊಂದೇ ಹೂವಿನ ಗಿಡ ಇರೋದು ನೋಡಿ. ಹಾಗೆ ಅಲ್ಲಿಂದ ಬಂದು ಅಡುಗೆ ಮಾಡೋಷ್ಟ್ರಲ್ಲಿ ಟೈಮ್ ಆಯಿತು, ಅದೆಲ್ಲ ವೀಡಿಯೋ ತೆಗ್ದಿಲ್ಲ ನಾನು. ನಮ್ಮ ಕಡೆ ಅರಸೀಕೆರೆ ಸ್ಪೆಷಲ್ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಗಳಲ್ಲಿ ಏನಿರುತ್ತೋ ಇಲ್ಲೋ ಗೊತ್ತಿಲ್ಲ, ಮುದ್ದೆ ಅಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ, ಇರಲೇಬೇಕು. ರಾಗಿ ಬಲ್ಲವನಿಗೆ ರೋಗ ಇಲ್ಲ ಅಂತ ಗಾದೆನೇ ಇಲ್ವಾ? ಸೊ ರಾಗಿ ಮುದ್ದೆ ಇರಲೇಬೇಕು. ಊಟನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಮುದ್ದೆ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಮಜ್ಜಿಗೆ. ಜನ ಯಾರೇ ಇರಲಿ, ಊಟ ಬಡಿಸೋದ್ರಲ್ಲಿ ಭೇದ ಭಾವ ಇರಬಾರ್ದು. ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡು ತುಂಬ್ಕೊಳ್ಳೋ ಅಷ್ಟರಲ್ಲಿ ಅಪ್ಪಾಜಿ ಬಂದರು ಕರ್ಕೊಂಡೋಗೋದಕ್ಕೆ.
ತೋಟದ ಹತ್ರ ಬಂದ್ವಿ. ತೋಟದಲ್ಲಿ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ತೆಂಗಿನ ತೋಟಕ್ಕೆಲ್ಲ ಮಣ್ಣು ಹೊಡೆಸ್ತಾ ಇದ್ದು ಮರದ ಹತ್ರನೂ. ಹೋದ ವರ್ಷ ಗೊಬ್ಬರ ಹೊಡೆಸಿದ್ದು, ದನಿನ ಗೊಬ್ಬರ. ಈ ವರ್ಷ ಮಣ್ಣು. ಇನ್ನೊಂದು 3-4 ವರ್ಷ ಏನೂ ಬೇಡ, ಇದೇ ಮೇಂಟೈನ್ ಆಗುತ್ತೆ. ನಮ್ಮ ಕಡೆ ತಿಪಟೂರು ತೆಂಗಿನಕಾಯಿ ಫೇಮಸ್ ಅಲ್ವಾ, ಈ ಕಡೆಯಿಂದನೇ ಎಲ್ಲ ಹೋಗೋದು, ನಮ್ಮೂರ ಕಡೆಯಿಂದ. ಮಣ್ಣು ಗೊಬ್ಬರ ಎಲ್ಲ ಹಾಕೋದ್ರಿಂದ ತೆಂಗಿನಕಾಯಿ ಕ್ವಾಲಿಟಿ ಬರುತ್ತೆ ಚೆನ್ನಾಗಿ, ಕೊಬ್ಬರಿ ಎಲ್ಲ ಸೈಜ್ ಬರುತ್ತೆ. ಹುಡುಗರಿಗೆಲ್ಲ ಊಟ ಬಡಿಸಿ ನಾನು ಅಲ್ಲೇ ಊಟ ಮಾಡಿದೆ. ಹೊರಗಡೆ ಊಟ ಮಾಡೋಕ್ಕೆ ಚೆಂದ. ಹಾಗೆ ಬರ್ತಾ ಅಂಗನವಾಡಿಯಿಂದ ಪಾಪನೂ ಕರ್ಕೊಂಬಂದೆ. ಯಾರು ಫಸ್ಟ್ ಹೋಗ್ತಾರೆ ಅಂತ ಅವನು ಮುಂದೆ ಓಡ್ತಿದ್ದ. ಮಳೆ ಬರಂಗಾಗಿತ್ತು ಅಂತ ಬೇಗ ಕರ್ಕೊಂಬಂದೆ ಇವತ್ತು. ಆಮೇಲೆ ಅಲ್ಲಿಂದ ನೆನ್ಕೊಂಬರ್ತಾನೆ ಅಂತ. ಜ್ಯೂಸ್ ಬೇಕು ಅಂತ ಹಠ ಮಾಡ್ತಿದ್ದ. ಅಂಗಡಿ ಜ್ಯೂಸ್ ಜಾಸ್ತಿ ನಾನು ಕೊಡಲ್ಲ ಅವನಿಗೆ, ಹಾಗಾಗಿ ಅವನ ಕೈಲೇ ಮಾಡಿಸ್ತಿದ್ದೆ. ಮಕ್ಕಳಿಗೆ ಅವ್ರ ಕೆಲಸ ಮಾಡೋಕ್ಕೆ ನಾವು ಇವಾಗಿಂದನೇ ಕಲಿಸ್ಬೇಕು, ಯಾವುದಕ್ಕೂ ನಮ್ಮ ಮೇಲೆ ಡಿಪೆಂಡ್ ಮಾಡ್ಕೊಬಾರ್ದು. ಆದಷ್ಟು ಎಷ್ಟು ಕಲಿಸ್ತೀವಿ ಅಷ್ಟು ಒಳ್ಳೆಯದು, ಮುಂದೆ ನಮ್ಮ ಮೇಲೆ ಡಿಪೆಂಡ್ ಆಗಲ್ಲ. ಸೊ ನಾನು ಎಷ್ಟಾಗುತ್ತೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಅವನ ಕೈಲೇ ಮಾಡಿಸ್ತೀನಿ. ಮಿಲ್ಕ್ ಶೇಕಿಗೆ ನಾನು ಕ್ಯಾರೆಟು, ಬಾಳೆಹಣ್ಣು, ಸ್ವಲ್ಪ ಒಂದು 4 ಬಾದಾಮಿ, ಒಂದೆರಡು ಪೀಸು ಚಾಕ್ಲೇಟು, ಕಾಯಿಸಿರೋ ಹಾಲು ಹಾಕ್ದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜ್ಯೂಸ್ ಕುಡಿಯಲ್ಲ ಅಂತ ಅನ್ನಂಗೆ ಇಲ್ಲ, ಹಂಗೆ ಕುಡಿತಾನೆ ಇದನ್ನು ಅವನು. ಅವ್ನ ಫೇವ್ರೇಟ್ ಇದು. ವಾರದಲ್ಲಿ ಒಂದು 3 ಸಲ ಕೊಡ್ತೀನಿ ಅವನಿಗೆ ಇದನ್ನು. ಚೆನ್ನಾಗಿ ಬಂದಿತ್ತು, ಕುಡ್ದ ಅವನು. ಅವನು ಒಂದು ಹೂವಿನ ಗಿಡ ತಂದು ಹಾಕ್ತಾ ಇದ್ದ, ಅದು ಎಲ್ಲಿಂದ ತಂದೋ ಗೊತ್ತಿಲ್ಲ, ಅವನೇ ಹಾಕ್ತಿದ್ದ. ನನಗೂ ತುಂಬ ಖುಷಿ ಆಯಿತು ನೋಡಿ.
ನೀನು ಹಾಕ್ತೀಯಲ್ಲ ಮಮ್ಮಿ, ಅದಕ್ಕೆ ನಾನು ಹಾಕ್ತೀನಿ ಅಂತ ಹಾಕ್ತಿದ್ದ. ಹಾಗೆ ಸ್ವಲ್ಪ ಹೊತ್ತು ಅವನ ಜೊತೆ ಆಟ ಆಡ್ತಿದ್ದೆ. ಮಕ್ಕಳು ಬೆಳೆದ ಮೇಲೆ ಆಟ ಆಡೋಕ್ಕಾಗಲ್ಲ, ಸೊ ಇವಾಗಲೇ ಎಲ್ಲ ಆಸೆನೂ ತೀರಿಸ್ಕೊಬಿಡ್ಬೇಕು ನಾವು. ಮುಂದೆ ಅವ್ರು ನಮ್ಮ ಮಾತು ಕೇಳಲ್ಲ, ನಾವು ಅವ್ರ ಮಾತು ಕೇಳಲ್ಲ. ಹಾಗಾಗಿ ಸ್ವಲ್ಪ ಅವನ ಜೊತೆ ಟೈಮ್ ಕಳೆದೆ. ಸಂಜೆ ಆಯಿತು, ಮಳೆನೂ ಬಂತು ಇವತ್ತೂ. ಪರವಾಗಿಲ್ಲ, ಇವತ್ತು ಸ್ವಲ್ಪ ಜೋರಾಗಿ ಬಂತು. ಹಾಗೆ ಇವತ್ತಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ.